ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನಕ್ಕೆ ಜಟಾಪಟಿ ನಡೆಯುತ್ತಿದೆ. ಹೆಚ್ಚಿನವರು ಮತ್ತೆ ಸಿಎಂ ಆಗೋದು ಸಿದ್ದು ಅಂತಾನೆ ಫಿಕ್ಸ್ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಈ ಸಮಯದಲ್ಲಿ ಒಂದು ಪ್ರಶ್ನೆ ಹರಿದಾಡ್ತಿದೆ, ಅದೇನಂದ್ರೆ ಯಾಕೆ ಡಿಕೆಶಿಗೆ ಸಿಎಂ ಪಟ್ಟ ಸಿಗೋ ಚಾನ್ಸ್ ಇಲ್ಲ ಅನ್ನೋದು. ಈ ಪ್ರಶ್ನೆಗೆ ಸುಮಾರು ಕಾರಣಗಳು ಒಳಗೊಂಡ ಒಂದು ಉತ್ತರವನ್ನ ವರದಿ ಮಾದರಿಯಲ್ಲಿ ರಿಲೀಸ್ ಮಾಡಿದ್ದಾರೆ. ಅದೇನಂತ ನೋಡೋಣ ಬನ್ನಿ. ಮೊದಲನೇದಾಗಿ, ನೀವು RSSನ ಮಾನ್ಯ ಸಂತೋಷ್ ಜಿ ಅವರ ಚೇಲ ಅಂತ ಗೊತ್ತಿದೆ ಬ್ರದರ್ ಅನ್ನುತ್ತಾ ತಮ್ಮ ಬರವಣಿಗೆಯನ್ನ ಬರೆಯಲು ಆರಂಭಿಸಿದ್ದಾರೆ. ಎರಡನೇ ಕಾರಣ, ಸದನದಲ್ಲಿ ಸದಾ ವತ್ಸಲ ಅಂತ ಹಾಡಿರೋದು,
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ, ಚೆನ್ನಾಗಿದೆ, ಕೇಳಿಸ್ಕೊಂಡ್ರೆ ಚೆನ್ನಾಗಿದೆಲ್ಲ.
ಮಹಾಮಂಗ.
ಅಮಿತ್ ಶಾ ಜೊತೆ ವೇದಿಕೆಯಲ್ಲಿ ಪ್ಲಾನ್ ಮಾಡಿ ಕೂತಿರೋದು, ಧರ್ಮಸ್ಥಳದ ಗ್ರಾಮದಲ್ಲಿ ನಿಮ್ಮದೇ ಜಾತಿಯ ಅಪ್ರಾಪ್ತ ಹೆಣ್ಣು ಮಗಳ ಬ್ರೂಟಲ್ ಅತ್ಯಾಚಾರ ಹಾಗೂ ಅಮಾನುಷ ಕೊಲೆ ನಿಮ್ಮದೇ ಸರ್ಕಾರದ SIT ತನಿಖೆಯನ್ನೇ ಷಡ್ಯಂತ್ರ ಅಂದಿದ್ದು, 2.5 ವರ್ಷದಲ್ಲಿ ನಿಮಗೆ ಕೊಟ್ಟಿರುವ ಯಾವುದೇ ಜವಾಬ್ದಾರಿಯನ್ನ ಕಾರ್ಯಕ್ರಮವನ್ನ ಸರಿಯಾಗಿ ನಿರ್ವಹಿಸದೆ ದುಡ್ಡು ಮಾಡೋದೇ ಕಾಯಕ ಮಾಡಿಕೊಂಡಿರೋದು, ಬೆಂಗಳೂರು ನಗರದ ಯಾವುದೇ ಗುಂಡಿಯನ್ನ ಮುಚ್ಚದೆ ಪ್ರಶ್ನೆ ಮಾಡಿದ ಗೌರವಾನ್ವಿತ ಪತ್ರಕರ್ತರು ಹಾಗೂ ಉದ್ಯಮಿಗಳನ್ನ ಅವಮಾನಿಸಿ ಊರು ಬಿಟ್ಟು ಹೋಗಿ ಅಂದಿದ್ದು, ದುಡ್ಡನ್ನ ಮಾನದಂಡ ಮಾಡಿಕೊಂಡು ಯಾವುದೇ ಜನರ ಪರ ಯೋಜನೆ ಮಾಡದೆ ಕಾಲಹರಣ ಮಾಡಿರೋದು, ನಿಮಗೆ ಬೇಕಾದಾಗ ಮಾತ್ರ ಜಾತಿಯ ಕಾರ್ಡ್ ಹಾಗೂ ಒಕ್ಕಲಿಗರ ವೋಟ್ ಬ್ಯಾಂಕ್ ಅನ್ನ ದುರುಪಯೋಗ ಮಾಡಿಕೊಂಡಿದ್ದು, ಯಾವುದೇ ಸ್ಮಾರ್ಟ್ ಆ್ಯಪ್ ಬಿಸ್ನೆಸ್ ಇಲ್ಲದೆ ಇದ್ರೂ ಇಲ್ಲಿವರೆಗೆ ಸಿಎಂ ಆಗದೇ ಇದ್ರೂ ಸಹ ಅನೈತಿಕ ಮಾರ್ಗದಿಂದ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಖರೀದಿಸಿರೋದು, ನಿಮ್ಮ ಹಾಗೂ ನಿಮ್ಮ ಹಣ ಆಸ್ತಿ ಅಂತಸ್ತು ವಿರುದ್ಧ ಯಾರೇ ಮಾತನಾಡಿದ್ರು ಅವರ ಬಾಯಿಯನ್ನ ಸೆಟಲ್ಮೆಂಟ್ ಮಾಡುವ ಮೂಲಕ ಎಲ್ಲರನ್ನ ಎಲ್ಲ ಶಕ್ತಿಗಳನ್ನ ಬುಟ್ಟಿಗೆ ಹಾಕಿಕೊಂಡಿರೋದು, ನೀವು ದೇಶದ ದೊಡ್ಡ ಸಿಡಿಗಳ ಹಾಗೂ ಪೆನ್ ಡ್ರೈವ್ಗಳ ಉದ್ಯಮಿ ಅನ್ನೋ ವಿಚಾರ ಗೊತ್ತಿದೆ ಅಂತ ಮತ್ತಷ್ಟು ವಿಚಾರಗಳನ್ನ ಬರೀತಾ ಹೋಗ್ತಾರೆ. ಅದೇನಂದ್ರೆ, ಮಾನ್ಯ ಖರ್ಗೆ ಅವರು ಕುಂಭಮೇಳದ ಬಗ್ಗೆ ಮಾತನಾಡಿರುವುದು, ಅವರನ್ನ ಧಿಕ್ಕರಿಸಿ ಕುಂಭಮೇಳಕ್ಕೆ ಕುಟುಂಬ ಸಮೇತ ಹೋಗಿ ಬಂದಿರೋದು, ಅದಾನಿ ಅಂಬಾನಿರವರ ಮನೆ ಕಾರ್ಯಕ್ರಮಗಳಿಗೆ ರಾಹುಲ್ ಗಾಂಧಿ ಅವರ ನಿಷ್ಠೆಯನ್ನೇ ತೋರಿಸದೆ ಅಟೆಂಡ್ ಮಾಡಿರೋದು. ಇಲ್ಲಿಯವರೆಗೆ ನಿಮ್ಮ ರಾಜಕೀಯ ಇತಿಹಾಸ ನೋಡಿದ್ರೆ ನೀವು ಬೈ ಎಲೆಕ್ಷನ್ಗೆ ಮಾತ್ರ ಸೀಮಿತ ಅನ್ನೋದು ಪ್ರೂವ್ ಆಗಿರೋದು, ಇಡೀ ರಾಜ್ಯದ ಚುನಾವಣಾ ಮುನ್ನಡೆಸುವ ತಾಕತ್ತು ಹಾಗೂ ಫೇಸ್ ವ್ಯಾಲ್ಯೂ ಇಲ್ಲದಿರೋದು, ಬೈ ಎಲೆಕ್ಷನ್ ಮಾತ್ರ ಗೆಲ್ಲಿಸುವ ನಾಯಕ ಮಾತ್ರ ಅನ್ನೋದು ಗೊತ್ತಿದೆ ಅಂತ ಇಷ್ಟೆಲ್ಲ ಇದ್ರೂ ಯಾರ್ದೋ ಮುಖ ತೋರಿಸಿ ಜಾತಿಯ ಕಾರ್ಡ್ ಉಪಯೋಗಿಸೋದು, ಎಲ್ಲವನ್ನ ಕೊಟ್ಟಿರುವ ತಾಯಿ ಸಮಾನವಾದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರು ಹಾಗೂ ಪಕ್ಷದ ಮಾನ ಮರ್ಯಾದೆಯನ್ನ ಅಧ್ಯಕ್ಷ ಆಗಿದ್ರು ಕೂಡ ಕಳೆಯಬೇಕು ಅನ್ನೋ ಪ್ಲಾನ್ ಮಾಡಿರೋದು, ನಿಮ್ಮ RSS ನಾಯಕರಾದ ಸಂತೋಷ್ ಜಿ ಅವರ ಮಾತುಗಳನ್ನ ಕೇಳಿಕೊಂಡು ಹೆಚ್ಚಿನ ಮರ್ಯಾದೆ ಕಳೆಯುವುದು ಸಾಧ್ಯವಾದ್ರೆ ಮ್ಯಾಕ್ಸಿಮಮ್ ಡ್ಯಾಮೇಜ್ ಮಾಡಿ ಪಕ್ಷವನ್ನ ತೊರೆದು ಬಿಜೆಪಿಯನ್ನ ಸೇರುವುದು ನಿಮ್ಮ ಏಕೈಕ ಉದ್ದೇಶ ಅನ್ನೋದು ಗೊತ್ತಿದೆ ಅಂತಾರೆ. RSS ಹಾಗೂ ಬಿಜೆಪಿ ಸಿದ್ಧಾಂತಗಳನ್ನ ನೀವು ಅಳವಡಿಸಿಕೊಂಡು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ದ್ರೋಹ ಮಾಡ್ತಾ ಇರೋದು ಗೊತ್ತಿದೆ ಬಿಡಿ. ನಿಮ್ಮ ಆಂಟಿ ಕಾಂಗ್ರೆಸ್ ಸಿದ್ಧಾಂತವನ್ನ ನೋಡಿದ್ದಾರೆ. ನಿಮ್ಮನ್ನ ಈ ಜನ್ಮದಲ್ಲಿ ಸಿಎಂ ಮಾಡಿ ಕೂರಿಸೋದು ಪಕ್ಷ ಹಾಗೂ ಹೈಕಮಾಂಡ್ ಬಂದೂಕು ಕೊಟ್ಟು ತಾವೇ ಹೊಡೆಸಿಕೊಂಡ ಹಾಗೆ ಅನ್ನೋದು ಗೊತ್ತಿದೆ. ಇಂತಿ ಪತ್ರಕರ್ತ ಹಾಗೂ ಕಾರ್ಯಕರ್ತ ಅಂತ ಹೇಳ್ತಾ ತಮ್ಮ ಮನಸ್ಸಿನ ಮಾತನ್ನ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ತಿಳಿಸಿ.